ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇತ್ತೀಚೆಗಿನ ಒಂದು ವಿದ್ಯಮಾನಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇದೆ. ಕೇವಲ ಚರ್ಚೆ ಮಾತ್ರ ಅಲ್ಲ, ಪ್ರತಿಯೊಬ್ಬರು ಕೂಡ ಆತಂಕಕ್ಕೀಡಾಗಿದ್ದಾರೆ. ಆ ವಿದ್ಯಮಾನ ಬೇರಾವುದೂ ಅಲ್ಲ, ಯು ಎ ಇ ಅಥವಾ ದುಬೈನಲ್ಲಿ ವಿಪರೀತ ಎನ್ನುವಷ್ಟು ಮಳೆ ಆಗಿದೆ. ಕೇವಲ ಮಳೆ ಮಾತ್ರ ಅಲ್ಲ, ಅಲ್ಲಿನ ಪ್ರವಾಹಕ್ಕೆ ಇಡೀ ದುಬೈಯೇ ಅಲ್ಲೋಲ ಕಲ್ಲೋಲ ಆಗಿಬಿಟ್ಟಿದೆ. ಹೆಚ್ಚು ಕಡಿಮೆ ದುಬೈಯೇ ಮುಳುಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ Dubai ಮಳೆಗೆ ಸಂಬಂಧಪಟ್ಟ ಹಾಗೆ, ಪ್ರವಾಹಕ್ಕೆ ಸಂಬಂಧಪಟ್ಟ ಹಾಗೆ ಈ ಪರಿಯಾದಂಥ ಚರ್ಚೆ ಆಗ್ತಿದೆ ಅಂದ್ರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಯು ಎ ಇ ಮರಳುಗಾಡಿನ ಪ್ರದೇಶ, ಒಣ ಹವೆ ಇರುವಂಥ ಪ್ರದೇಶ, ಸದಾ ಕಾಲ ಬಿಸಿಲಿನ ಧಗೆಯಿಂದ ಬೇಯುವಂತಹ ಪ್ರದೇಶ. ಸಣ್ಣ ಪುಟ್ಟ ಅಂಗಡಿ, ಬಸ್ ಸ್ಟ್ಯಾಂಡ್ಗಳಲ್ಲೂ ಕೂಡ ಎ ಸಿ ಇಡಬೇಕಾದಂಥ ವಾತಾವರಣ ಅಥವಾ ಪರಿಸ್ಥಿತಿ ಆ ಭಾಗದಲ್ಲಿ ಇರುತ್ತೆ. ಸದಾಕಾಲ ಅಲ್ಲಿಯ ಜನರಿಗೆ ಬಿಸಿಲು, ಆ ಬಿಸಿಲಿನ ಧಗೆಯನ್ನು ನೋಡಿಯೇ ಅಭ್ಯಾಸ. ಮಳೆ ಅನ್ನೋದು ತೀರಾ ತೀರಾ ಅಪರೂಪ. ಮಳೆ ಬಂದರೂ ಕೂಡ ಸ್ವಲ್ಪ ಮಟ್ಟಿಗಿನ ಮಳೆ ಮಾತ್ರ ಆ ಭಾಗದಲ್ಲಿ ಬರುತ್ತೆ. ಜನ ಕೂಡ ಅದಕ್ಕೆ ಅಡ್ಜಸ್ಟ್ ಆಗಿ ಹೋಗಿಬಿಟ್ಟಿದ್ದಾರೆ. ಇಂತಹ Dubai ನಗರದಲ್ಲಿ ಇದ್ದಕ್ಕಿದ್ದ ಹಾಗೆ ಈ ಪರಿಯಾದಂಥ ಮಳೆ ಬರುತ್ತೆ. ಅದು ಕೂಡ ಎರಡು ವರ್ಷದಲ್ಲಿ ಬೀಳುವಂತಹ ಮಳೆ ಒಂದೇ ದಿನ ಬಂದು ಬಿಟ್ಟಿದೆ. ಹೀಗಾಗಿ ಇಡೀ ಜಗತ್ತು ಈ ವಿದ್ಯಮಾನಕ್ಕೆ ಸಂಬಂಧಪಟ್ಟ ಹಾಗೆ ಆತಂಕ ವ್ಯಕ್ತಪಡಿಸ್ತಾ ಇದೆ. ಯಾಕೆ ಈ ಪರಿಯಾದಂಥ ಆತಂಕ ಅಂದ್ರೆ, ಈ ಹವಾಮಾನದಲ್ಲಿ ಅಥವಾ ವಾತಾವರಣದಲ್ಲಿ ಆಗ್ತಿರುವಂಥ ಈ ಪರಿ ಬದಲಾವಣೆ ಜನರನ್ನ ಒಂದು ರೀತಿಯಾದಂಥ ಆತಂಕಕ್ಕೆ ತಳ್ಳಿಬಿಟ್ಟಿದೆ. ಜಗತ್ತಿನಾದ್ರೂ ವಿನಾಶದ ಅಂಚಿನ ಕಡೆಗೆ ಹೋಗ್ತಾ ಇದೆಯಾ? ಹೀಗೆ ಆಗ್ತಾ ಹೋದ್ರೆ ಮುಂದೆ ಮುಂದೆ ಈ ಭೂಮಿ ಮೇಲೆ ಬದುಕೋದಿಕ್ಕೆ ಸಾಧ್ಯ ಆಗದಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತಾ? ಅಂಥದ್ದೊಂದು ಪರಿಸ್ಥಿತಿಯನ್ನ ಮನುಷ್ಯನೇ ತಂದುಕೊಳ್ತಾ ಇದ್ದಾನ? ವಿಪರೀತವಾದಂತಹ ಹಸ್ತಕ್ಷೇಪ ಜೊತೆಗೆ ಎಲ್ಲ ಮರವನ್ನು ಕೂಡ ಕಡಿದು ಇಡೀ ಜಗತ್ತನ್ನೇ ಕಾಂಕ್ರೀಟ್ ಕಾಡನ್ನಾಗಿ ಪರಿವರ್ತಿಸ್ತಿದ್ದಾನಲ್ಲ ಮನುಷ್ಯ, ಅದರ ಪರಿಣಾಮವನ್ನು ಎದುರಿಸೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾನ? ಇಂಥದ್ದೊಂದು ಚರ್ಚೆ ಶುರುವಾಗಿದೆ. ಇದೀಗ Dubai ಮಳೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಯು ಎ ಇ ಸೇರಿದಂತೆ ಈ ಮಧ್ಯಪ್ರಾಚ್ಯ ಮತ್ತು ಪಶ್ಚಿಮ ಏಷ್ಯಾ ರಾಷ್ಟ್ರಗಳಲ್ಲಿ ಸದಾಕಾಲ ಒಣಹವೆ ಇರುತ್ತೆ. ಮರಳುಗಾಡಿನ ಪ್ರದೇಶ ಅದು, ಸದಾಕಾಲ ಬಿಸಿಲಿನ ಧಗೆ ಇರುತ್ತೆ. ಮಳೆ ಅನ್ನೋದು ತೀರಾ ತೀರಾ ಅಪರೂಪ. ಆದರೆ ಇದೀಗ ಯು ಎ ಇ ಸೇರಿದಂತೆ Saudi Arabia, Oman, Yemen, Kuwait, Jordan ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಮಳೆ ಆಗ್ತಾ ಇದೆ. ಆದರೆ ಮಳೆಯಿಂದಾಗಿ ಸಂಪೂರ್ಣವಾಗಿ ಕಂಗೆಟ್ಟು ಹೋಗಿದ್ದು ಅಂದ್ರೆ ಅದು Dubai ನಗರ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇಡೀ ಜಗತ್ತಿನಲ್ಲೇ ಈ ಮೂಲಭೂತ ಸೌಕರ್ಯದ ವಿಚಾರದಲ್ಲಿ ಅಥವಾ ಸರಿಯಾದ ರೀತಿಯಲ್ಲಿ ಅಂದ್ರೆ ಒಂದು ನೀಟಾಗಿ ಒಂದು ನಗರವನ್ನು ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ನಮಗೆ ತಟ್ಟಂತ ನೆನಪಾಗೋದು Dubai ನಗರ. ಇಡೀ ಜಗತ್ತಿನ ಅದೆಷ್ಟೋ ದೊಡ್ಡ ಶ್ರೀಮಂತರು ಈ Dubai ನಗರಕ್ಕೆ ಬಂದು ನೆಲೆ ನಿಂತಿದ್ದಾರೆ. ದುಬೈನಲ್ಲಿ ನಡೆಯುವಂಥ ಆ ವ್ಯಾಪಾರ ವಹಿವಾಟು, ಅಲ್ಲಿಯ ಆ ಬಿಸ್ನೆಸ್ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಅತ್ಯಂತ ಶ್ರೀಮಂತ ನಗರವೂ ಕೂಡ ಹೌದು. ಒಂದಷ್ಟು ಗಗನಚುಂಬಿ ಕಟ್ಟಡಗಳು, ಅಚ್ಚುಕಟ್ಟಾದಂಥ ರಸ್ತೆ, ಅಚ್ಚುಕಟ್ಟಾದಂಥ ವ್ಯವಸ್ಥೆ, ಇದೆಲ್ಲವನ್ನು ಕೂಡ ನಾವು ದುಬೈನಲ್ಲಿ ಗಮನಿಸ್ತೇವೆ. ಇಂತಹ ದುಬೈನಲ್ಲಿ ಸೋಮವಾರ ಮಧ್ಯರಾತ್ರಿಯಿಂದ ಮಳೆ ಶುರುವಾಗುತ್ತೆ. ಜನ ನಿರೀಕ್ಷೆ ಮಾಡಿರಲಿಲ್ಲ ಈ ಪರಿಯಾಗಿ ಮಳೆ ಸುರಿಬಹುದು ಅಂತ.
ಆದರೆ ಸೋಮವಾರ ಮಧ್ಯರಾತ್ರಿ ಶುರುವಾದಂತಹ ಮಳೆ ಹೆಚ್ಚು ಕಡಿಮೆ ಮಂಗಳವಾರ ರಾತ್ರಿವರೆಗೆ ನಿರಂತರವಾಗಿ ಸುರಿತು. ಯಾವ ರೀತಿಯಾಗಿ ಅಂದ್ರೆ ಆಕಾಶವೇ ಬಾಯಿ ಬಿಟ್ಟ ರೀತಿಯಲ್ಲಿ ಆಕಾಶದಿಂದ ಡ್ರಮ್ಗಟ್ಟಲೆ ನೀರನ್ನ ನಿರಂತರವಾಗಿ ಯಾರೋ ಸುರಿತಿದ್ದಾರೆ ಅನ್ನುವ ರೀತಿಯಲ್ಲಿ ಮಳೆ ಸುರಿಯೋದಿಕ್ಕೆ ಶುರುವಾಯಿತು. ಎಲ್ಲ ಕಡೆಗಳಲ್ಲೂ ಕೂಡ ನೀರೋ ನೀರು, ಕಟ್ಟಡಗಳು, ಆಫೀಸ್ಗಳು, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ನೀರು ತುಂಬೋದಿಕ್ಕೆ ಶುರುವಾಯಿತು. ಹಾಗೆ Dubai ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅತ್ಯಂತ ಜನನಿಬಿಡ ಪ್ರದೇಶ ಅಂತ ಕರೆಸಿಕೊಳ್ಳುವಂಥ ವಿಮಾನ ನಿಲ್ದಾಣ, ಆ ವಿಮಾನ ನಿಲ್ದಾಣದಲ್ಲೂ ಕೂಡ ನೀರು ಬರೋದಿಕ್ಕೆ ಶುರುವಾಯಿತು. ಹಾಗೆ ಜನ ಓಡಾಡೋದಕ್ಕೆ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡ್ತು. ಓರ್ವ ವೃದ್ಧನಂತೂ ವೆಹಿಕಲ್ ಸಮೇತ ಕೊಚ್ಕೊಂಡೇ ಹೋಗಿಬಿಟ್ರು. ಒಟ್ಟಾರೆಯಾಗಿ ದುಬೈನ ಚಿತ್ರಣವೇ ಸಂಪೂರ್ಣವಾಗಿ ಬದಲಾಗಿ ಬಿಡ್ತು. ಜನ ಆತಂಕಕ್ಕೀಡಾಗಿ ಬಿಟ್ರು. ಏನಾಗ್ತಿದೆ ದುಬೈನಲ್ಲಿ ಅಂತ ಆ ಭಾಗದ ಜನರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಹೀಗೆ ಮಳೆ ಸುರಿಯೋದಕ್ಕೆ ಶುರುವಾಗ್ಬಿಟ್ರೆ, ಅಂದ್ರೆ ಇನ್ನೊಂದು ಎರಡು ಮೂರು ದಿನಗಳ ಕಾಲ ಮಳೆ ಇದ್ದು ಬಿಟ್ರೆ ನಮ್ಮ ಪರಿಸ್ಥಿತಿ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಎನ್ನುವ ರೀತಿಯಾದಂಥ ವಾತಾವರಣ ಅಲ್ಲಿ ನಿರ್ಮಾಣ ಆಗಿ ಬಿಡ್ತು. ಅದಾದ ಬಳಿಕ ಈಗ ಹೆಚ್ಚು ಕಡಿಮೆ ಮೂರ್ನಾಲ್ಕು ದಿನ ಆಯಿತು. ಆದರೆ ಈಗಲೂ ಕೂಡ ಅಲ್ಲಿ ಪರಿಸ್ಥಿತಿಯನ್ನು ಸರಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜನ ಈಗಲೂ ಕೂಡ ಹೈರಾಣಾಗ್ತಾ ಇದ್ದಾರೆ. ಕೆಲವೇ ಕೆಲವು ಪ್ರದೇಶ ನಾರ್ಮಲ್ ಎನ್ನುವಂಥ ಸ್ಥಿತಿಗೆ ಬಂದಿದೆ ಹೊರತಾಗಿ ಇನ್ನು ಸಾಕಷ್ಟು ಕಡೆಗಳಲ್ಲಿ ಆ ಪರಿಸ್ಥಿತಿಯನ್ನ ನಾರ್ಮಲ್ ವ್ಯವಸ್ಥೆಗೆ ತರೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಸದ್ಯ ಚರ್ಚೆ ಆಗ್ತಿರೋದು ಎರಡು ವಿಚಾರ. ಈ ಪರಿಯಾಗಿ ಮಳೆ ಬರೋದಕ್ಕೆ ಕಾರಣ ಏನು, ಮಳೆ ಬಂದ ನಂತರ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗೋದಕ್ಕೆ ಕಾರಣ ಏನು ಅಂತ. ಅಂದ್ರೆ ಅಲ್ಲಿ ಸುರಿದಂಥ ಮಳೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಸುರಿತಾ ಇರುತ್ತೆ. ನಮ್ಮ ದೇಶದಲ್ಲಿ ಬೇರೆ ಬೇರೆ ನಗರದಲ್ಲಿ ನಾವು ಗಮನಿಸ್ತಾ ಇರ್ತೀವಿ. ಆದ್ರೆ ನಮ್ಮಲ್ಲಿ ಆ ಪರಿಯಾದಂಥ ಮಳೆ ಸುರಿದಾಗ ಆ ರೀತಿಯಾಗಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗೋದಿಲ್ಲ. ಆದ್ರೆ ಅಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗೋದಕ್ಕೆ ಪ್ರಮುಖವಾದಂಥ ಕಾರಣ ಅಂದ್ರೆ ದುಬೈನಲ್ಲಿ ಏನಾಗಿದೆ, ಮಳೆ ಬರೋದು ತೀರಾ ತೀರಾ ಅಪರೂಪ. ಹೀಗಾಗಿ ಅಲ್ಲಿ ಒಳಚರಂಡಿಯ ವ್ಯವಸ್ಥೆಯನ್ನ ಮಾಡಿಲ್ಲ. ಅಂದ್ರೆ ಮಳೆ ನೀರು ಕಾಲುವೆ ಅಂತ ಕರಿತೀವಲ್ಲ, ನೀರು ಹರಿದು ಹೋಗೋದಿಕ್ಕೆ ವ್ಯವಸ್ಥೆ ಅಂಥದ್ದು ಯಾವುದು ಕೂಡ ಇಲ್ಲ. ಅಲ್ಲಿ ಮಳೆ ಬಂದೇನಾದ್ರೂ ನೀರು ನಿಲ್ತು ಅಂತಾದ್ರೆ ಈ ಪಂಪಿಂಗ್ ಸೆಂಟರ್ ಅಂತ ಇದೆ, ದೊಡ್ಡ ದೊಡ್ಡ ಟ್ರಕ್ಗಳನ್ನು ತಗೊಂಡು ಬಂದು ನೀರನ್ನ ಪಂಪ್ ಮಾಡಿ ಬೇರೆ ಕಡೆ ಹಾಕುವಂತ ವ್ಯವಸ್ಥೆ ಇದೆ. ಅದರ ಹೊರತಾಗಿ ಒಳಚರಂಡಿ ವ್ಯವಸ್ಥೆಯನ್ನೇ ಆ ಭಾಗದಲ್ಲಿ ಮಾಡ್ಕೊಂಡಿಲ್ಲ. ಇದ್ರೂ ಕೂಡ ಕೆಲವೇ ಕೆಲವು ಭಾಗದಲ್ಲಿ ಮಾತ್ರ ಇದೆ. ಹೀಗಾಗಿ ಸುರಿದಂತಹ ಮಳೆ ನೀರಿದೆಯಲ್ಲ, ಹೋಗೋದಿಕ್ಕೆಲ್ಲೂ ಕೂಡ ಅವಕಾಶ ಸಿಗ್ಲಿಲ್ಲ. ಹೀಗಾಗಿ ಕಂಡ ಕಂಡ ಕಡೆಗಳಲ್ಲಿ ಆ ನೀರು ನುಗ್ಗೋದಿಕ್ಕೆ ಶುರುವಾಯಿತು. ಅದರ ಪರಿಣಾಮವಾಗಿ ಅಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪರಿಸ್ಥಿತಿಯನ್ನ ಇನ್ನೂ ಕೂಡ ನಾರ್ಮಲ್ಗೆ ತರೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಒಂದು ಖುಷಿ ಪಡುವ ಸಂಗತಿ ಏನಪ್ಪಾ ಅಂದ್ರೆ, ಆ ಭಾಗದ ಜನರೇ ಹೇಳ್ತಿದ್ದಾರೆ, ಆ ಪರಿಯಾದ ಪ್ರವಾಹ ಪರಿಸ್ಥಿತಿ ಇನ್ಯಾವುದಾದ್ರೂ ನಗರದಲ್ಲಿ ಸೃಷ್ಟಿಯಾಗಿದ್ರೆ ಅದರಿಂದ ಕಂಬ್ಯಾಕ್ ಮಾಡೋದಕ್ಕೆ ತಿಂಗಳಾನುಗಟ್ಟಲೆ ಟೈಮ್ ಬೇಕಾಗ್ತಿತ್ತು. ಆದ್ರೆ Dubai ನಗರದಲ್ಲಿ ತಕ್ಷಣಕ್ಕೆ ಒಂದಷ್ಟು ವ್ಯವಸ್ಥೆಯನ್ನ ಮಾಡಿದ್ರು ಅಂತ. ಅಂದ್ರೆ ಅಲ್ಲಿ ನಿಯಮಗಳು ಕೂಡ ಅತ್ಯಂತ ಕಠಿಣವಾಗಿದ್ದಾವೆ. ಅಲ್ಲಿ ರಜೆಯನ್ನ ಘೋಷಣೆ ಮಾಡಲಾಯಿತು, ಶಾಲಾ ಕಾಲೇಜುಗಳಿಗೆ ರಜೆ, ಕಚೇರಿಗಳಿಗೆ ರಜೆ, ಜೊತೆಗೆ ಜನರಿಗೆ ಬಹಳ ಸ್ಪಷ್ಟವಾಗಿ ಸೂಚನೆಯನ್ನು ಕೊಡಲಾಯಿತು, ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗಡೆ ಬರುವ ಹಾಗಿಲ್ಲ, ನಾವಿಲ್ಲಿ ಪರಿಸ್ಥಿತಿಯನ್ನು ಸರಿ ಮಾಡಬೇಕು ಅಂತ. ಅಪ್ಪಿತಪ್ಪಿ ಮನೆಯಿಂದ ಹೊರಗಡೆ ಬಂದ್ರೆ ಅಲ್ಲಿ ಅತ್ಯಂತ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಈ ಕಾರಣಕ್ಕಾಗಿ ಜನರು ಕೂಡ ಮನೆ ಬಿಟ್ಟು ಆಚೆ ಬರಲಿಲ್ಲ. ಹೀಗಾಗಿ ಪರಿಸ್ಥಿತಿಯನ್ನ ನಾರ್ಮಲ್ಗೆ ತರುವಂತ ಪ್ರಯತ್ನ ಅಲ್ಲಿ ನಿರಂತರವಾಗಿ ಆಗ್ತಾ ಇದೆ. ಒಂದು ಹಂತಕ್ಕೆ ಅಲ್ಲಿ ಸರಿ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಈ ಪರಿಯಾದಂಥ ಮಳೆ ಬೀಳೋದಿಕ್ಕೆ ಕಾರಣ ಏನು? ಎಪ್ಪತ್ತ ಐದು ವರ್ಷಗಳಲ್ಲೇ ದಾಖಲೆ ಮಳೆ ಅಂತ ಇದನ್ನ ಹೇಳಲಾಗ್ತಾ ಇದೆ. ಹೆಚ್ಚು ಕಡಿಮೆ ಎರಡು ವರ್ಷ ಸುರಿಯುವಂಥ ಮಳೆ ಒಂದು ಅಥವಾ ಒಂದೂವರೆ ದಿನದಲ್ಲಿ ಸುರಿದು ಬಿಟ್ಟಿದೆ ಎನ್ನುವಂಥ ಮಾತು ಕೂಡ ಇದೆ. ಹಾಗಾದ್ರೆ ಈ ಪರಿಯಾಗಿ ಮಳೆ ಬರೋದಿಕ್ಕೆ ಕಾರಣ ಏನು? ಸದ್ಯ ಅಲ್ಲಿ ಒಂದಷ್ಟು ಪತ್ರಿಕೆಗಳು ವರದಿ ಮಾಡಿರೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥ ವಿಚಾರ ಅಂದ್ರೆ ಮೋಡ ಬಿತ್ತನೆಯ ಕಾರಣಕ್ಕಾಗಿ ಹೀಗಾಗಿದೆ ಅಂತ. Dubai ನಗರದಲ್ಲಿ ಮೋಡ ಬಿತ್ತನೆಯನ್ನ ಮಾಡಲಾಗಿತ್ತು ಮಳೆ ಸುರಿಲಿ ಎನ್ನುವಂಥ ಕಾರಣಕ್ಕಾಗಿ. ಅದರಲ್ಲೂ ಕೂಡ ಕಂಟಿನ್ಯೂಸ್ಲಿ ಮೋಡ ಬಿತ್ತನೆಯನ್ನ ಮಾಡಲಾಗಿತ್ತು. ಏಳು ಎಂಟು ಬಾರಿಯನ್ನ ಕೆಲವೇ ದಿನಗಳ ಅಂತರದಲ್ಲಿ ಮೋಡ ಬಿತ್ತನೆ ಮಾಡಲಾಗಿತ್ತಂತೆ. ಆ ಮೋಡ ಬಿತ್ತನೆಯ ಕಾರಣಕ್ಕಾಗಿ ಇದ್ದಕ್ಕಿದ್ದ ಹಾಗೆ ಮಳೆ ಬಂತು, ಈ ರೀತಿ ಪ್ರವಾಹ ಪರಿಸ್ಥಿತಿ ಸೃಷ್ಟಿಯಾಯಿತು ಅಂತ. ಆದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಜ್ಞಾನಿಗಳು ಸ್ಪಷ್ಟನೆ ಕೊಡ್ತಾ ಇದ್ದಾರೆ, ಮೋಡ ಬಿತ್ತನೆಗೂ ಈ ಪರಿಯಾಗಿ ಮಳೆ ಸುರಿಯೋದಿಕ್ಕೂ ಸಂಬಂಧನೇ ಇಲ್ಲ. ಮೋಡ ಬಿತ್ತನೆ ಮಾಡಿದ್ರೆ ಶೇಕಡ ಹತ್ತು ಅಥವಾ ಶೇಕಡ ಇಪ್ಪತ್ತರಷ್ಟು ಮಳೆ ಜಾಸ್ತಿ ಆಗಬಹುದು, ಆದರೆ ಈ ಪರಿಯಾಗಿ ಮಳೆ ಆಗೋದಿಕ್ಕೆ ಸಾಧ್ಯ ಇಲ್ಲ. ಓಕೆ, ದುಬೈನಲ್ಲಿ ಅಥವಾ ಯು ಎ ಯಲ್ಲಿ ಮೋಡ ಬಿತ್ತನೆ ಮಾಡಿದ್ವಿ, ಅದರಿಂದನೇ ಮಳೆ ಆಯಿತು ಅಂತ ಇಟ್ಕೊಳ್ಳಿ. ಆದರೆ Saudi Arabia, Oman, Yemen, Kuwait, Jordan ಇಲ್ಲಿ ಮಳೆ ಆಗೋದಿಕ್ಕೆ ಕಾರಣ ಏನು ಅಂತ ವಿಜ್ಞಾನಿಗಳು ಪ್ರಶ್ನೆ ಮಾಡ್ತಿದ್ದಾರೆ. ಹಾಗೆ ಬಹಳ ಸ್ಪಷ್ಟವಾಗಿ ಅದನ್ನು ತಳ್ಳಿ ಹಾಕ್ತಿದ್ದಾರೆ, ಮೋಡ ಬಿತ್ತನೆಗೂ ಈ ಮಳೆಗೂ ಸಂಬಂಧ ಇಲ್ಲ ಅಂತ. ವಿಜ್ಞಾನಿಗಳು ಕೊಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ ಜಾಗತಿಕ ತಾಪಮಾನ ಏರಿಕೆ ಆಗ್ತಾ ಇದೆ. ಕ್ಲೈಮ್ಯಾಟಿಕ್ ಚೇಂಜ್ ಅಂತ ಕರಿತೀವಲ್ಲ, ಈ ಕ್ಲೈಮ್ಯಾಟಿಕ್ ಚೇಂಜ್ಗೆ ಸಂಬಂಧಪಟ್ಟ ಹಾಗೆ ಜಗತ್ತಿನಾದ್ಯಂತ ಸದಾಕಾಲ ಚರ್ಚೆ ಆಗ್ತಾನೆ ಇರುತ್ತೆ. ಜಾಗತಿಕ ತಾಪಮಾನವನ್ನು ಇಳಿಕೆ ಮಾಡೋದು ಹೇಗೆ, ಅಥವಾ ವಿಪರೀತವಾದಂಥ ಈ ವಾತಾವರಣ ಬದಲಾವಣೆ ಆಗುತ್ತಲ್ಲ ಅದನ್ನು ತಡೆಯೋದು ಹೇಗೆ, ಇದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಚರ್ಚೆ ಆಗ್ತಾನೆ ಇರುತ್ತೆ. ಯಾಕಂದ್ರೆ ಇಡೀ ಜಗತ್ತಿಗಿರುವಂಥ ಆತಂಕ ಅಂದ್ರೆ ಸಂಪೂರ್ಣ ಹೋಗ್ತಾ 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 ವಾತಾವರಣವೇ ಬದಲಾಗ್ಬಿಟ್ರೆ ಹೇಗೆ ಅಂತ. ಅಂದ್ರೆ ಮಳೆ ಬರುವ ಕಾಲದಲ್ಲಿ ಬಿಸಿಲು, ಬಿಸಿಲು ಬರುವಂಥ ಕಾಲದಲ್ಲಿ ಚಳಿ, ಚಳಿ ಬರುವಂಥ ಕಾಲದಲ್ಲಿ ಇನ್ನೇನೋ, ಆ ರೀತಿಯಾಗಿ ಆಗಿಬಿಟ್ರೆ ಎಲ್ಲವೂ ಕೂಡ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ, ಈ ಭೂಮಿ ಮೇಲೆ ಮನುಷ್ಯ ಬದುಕೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಹೀಗಾಗಿ ಇಡೀ ಜಗತ್ತನ್ನೇ ಕಾಂಕ್ರೀಟ್ ಕಾಡನ್ನಾಗಿ ಪರಿವರ್ತಿಸ್ತಿರುವಂಥ ಈ ಸಂದರ್ಭದಲ್ಲಿ ಅಥವಾ ಮನುಷ್ಯನ ಹಸ್ತಕ್ಷೇಪ ವಿಪರೀತ ಆಗ್ತಿರುವಂಥ ಈ ಸಂದರ್ಭದಲ್ಲಿ ವಾತಾವರಣ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ, ಜಾಗತಿಕ ತಾಪಮಾನ ಏರಿಕೆಗೆ ಸಂಬಂಧಪಟ್ಟ ಹಾಗೆ ಸದಾಕಾಲ ಒಂದಷ್ಟು ಚರ್ಚೆ ಆಗ್ತಾನೆ ಇರುತ್ತೆ. ಸದ್ಯ Dubai ಮಳೆಗೆ ಅದೇ ಕಾರಣವನ್ನ ಕೊಡಲಾಗ್ತಾ ಇದೆ. ಹವಾಮಾನದಲ್ಲಿ ವರ್ಷದಿಂದ ವರ್ಷಕ್ಕೆ ವಿಪರೀತವಾದಂಥ ಬದಲಾವಣೆ ಆಗ್ತಾ ಇದೆ, ಜಾಗತಿಕ ತಾಪಮಾನ ಏರಿಕೆ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಇಂಥದ್ದು ಒಂದು ಅಥವಾ ಈ ಪರಿಯಾದಂಥ ಮಳೆ ಆಗಿದೆ. ಹೀಗೇ ಮುಂದುವರಿತಾ ಹೋಗಿಬಿಟ್ರೆ ಕೇವಲ Dubai ಮಾತ್ರ ಅಲ್ಲ, ಇನ್ನು ಯಾವ್ದ್ಯಾವ್ದೋ ಭಾಗದಲ್ಲಿ ಎಂಥೆಂಥ ಪರಿಸ್ಥಿತಿ ಬೇಕಾದರೂ ನಿರ್ಮಾಣ ಆಗಬಹುದು ಅಂತ ಒಟ್ಟಾರೆಯಾಗಿ ನೋಡ್ತಾ ಇದ್ದೀವಿ. ಹವಾಮಾನದಲ್ಲಿ ನಾವು ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ನಗರದಲ್ಲಿ ವಿಪರೀತವಾದಂಥ ಬಿಸಿಲಿನ ಧಗೆ. ಒಂದು ಎರಡು ಮೂರು ದಿನದಿಂದ ಅಲ್ಲಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಮಳೆ ಬಂದಿದೆ. ಕಳೆದ ವರ್ಷದ ಮಳೆಯ ಪರಿಸ್ಥಿತಿ ನಿಮ್ಮೆಲ್ರಿಗೂ ಕೂಡ ಗೊತ್ತಾ ಇದೆ, ಬರಗಾಲದ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿತ್ತು. ಇನ್ನು ಈ ವರ್ಷ ಹವಾಮಾನ ಇಲಾಖೆ ಹೇಳ್ತಾ ಇದೆ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಮಳೆ ಬರಬಹುದು ಅಂತ, ಅದು ಕೂಡ ಗ್ಯಾರಂಟಿ ಇಲ್ಲ. ಬಟ್ ಮುಂದೆ ಮುಂದೆ ಹೋಗ್ತಾ ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದೀಗ Dubai ನಗರ ಅಂಥದ್ದೊಂದು ಪರಿಸ್ಥಿತಿಯನ್ನ ಅನುಭವಿಸುವಂತಾಗಿದೆ. ಮನುಷ್ಯ ಬುದ್ಧಿ ಕಲೀಲಿಲ್ಲ ಅಂತಾದರೆ ಪ್ರಕೃತಿ ಚೆನ್ನಾಗಿ ಪಾಠವನ್ನ ಕಲಿಸೋದಿಕ್ಕೆ ಸಿದ್ಧವಾಗಿ ನಿಂತ ಹಾಗೆ ಕಾಣಿಸ್ತಾ ಇದೆ. ಬಂಧುಗಳು, ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.